ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Yash Fashion. So ತುಂಬ ಜನ ಈ ಸ್ಯಾರಿಗೋಸ್ಕರ, ಅದರಲ್ಲೂ ನಾನೇ, ಯಾಕಂದರೆ ಶಾಪಲ್ಲಿ ವಿಡಿಯೋ ಮಾಡಬೇಕು ಅಂತ ತುಂಬ ಸರಿ ಸ್ಟಾಕ್ ಮಾಡಿಸ್ತಾನೆ ಇದ್ದೆ. ಬಟ್ ನಮ್ಮ ಹತ್ರ ವಿಚಿತ್ರ ಸಿಲ್ಕ್ ತುಂಬ ಚೆನ್ನಾಗಿ ಹೋಗ್ತಾ ಇತ್ತು. ಸೊ ಇವತ್ತು ನಾನು ವೇರ್ ಮಾಡಿದ್ದೀನಿ, ಇದು ನನ್ನದೇ ಸ್ಯಾರಿ. ಸಂಕ್ರಾಂತಿ ಹಬ್ಬಕ್ಕೆ ನಾನು ವೇರ್ ಮಾಡಿದ್ದೆ, ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಅದೊಂದು ರೀಲ್ ತುಂಬಾ ಇಷ್ಟು ಜನ ಇಷ್ಟಪಟ್ಟು ವಿಚಿತ್ರ ಸಿಲ್ಕ್, ಅದರಲ್ಲಿ ಈ ಕಲರೇ ತುಂಬ ಜನ ಕೇಳ್ತಾ ಇದ್ರಿ. ಸೊ ಈ ಕಲರ್ ತುಂಬಾ ಸ್ಟಾಕ್ ಆಗಿದೆ. ಸೊ ಫೈನಲಿ ಯಶ್ ಫ್ಯಾಷನಲ್ಲಿ ವಿಚಿತ್ರ ಸಿಲ್ಕ್ ಮಲ್ಟಿ ಕಲರ್ ಕಾಂಬಿನೇಷನ್ಸಲ್ಲಿ ಅವೈಲಬಲ್ ಇದೆ. ಸೊ ನಾನು ವೇರ್ ಮಾಡಿರೋಂಥದ್ದು ಆ, ಒಂಥರ ಡಾರ್ಕ್ ರೋಸ್ ಪಿಂಕ್ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಆಲ್ ಓವರ್ the sari ಈ ಥರ ಬಾರ್ಡರ್, ಗೋಲ್ಡ್ ನೀಡಲ್ ವರ್ಕ್ ಅಂತ ಹೇಳ್ತಾರೆ ಇದನ್ನು. ಹಾಗೆ ಸ್ವರೋಸ್ಕಿ ಸ್ಟೋನ್ಸ್ ಕೂಡ ಇರುತ್ತೆ. ಸೊ ನೋಡ್ಬೋದು, ಇದು ಈಸಿಯಾಗಿ ಹೋಗಲ್ಲ. ಸೊ ನಾನು ಈ ಸ್ಯಾರಿನ ಸಂಕ್ರಾಂತಿ ಹಬ್ಬಕ್ಕೆ ವೇರ್ ಮಾಡಿದ್ದು, ಮತ್ತೆ ಇವಾಗಲೇ ವೇರ್ ಮಾಡ್ತಾ ಇದ್ದೀನಿ ನೋಡಿ. ಸ್ಯಾರಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ ವೇರ್ ಮಾಡಿದ್ರೆ. ಹಾಗೆ ಬಜೆಟ್ ಫ್ರೆಂಡ್ಲಿ ಅಂತಲೂ ಹೇಳ್ಬೋದು. ಸೊ ಈ ಥರ ಡಿಸೈನರ್ ಸ್ಯಾರಿ ಒಂದು ಆ, ಈ ನಾವು ಹೇಳುವಂಥ ರೇಂಜಲ್ಲಿ ಬೆಸ್ಟ್ ಅಂತಲೇ ಹೇಳ್ತೀನಿ. ಸೊ ನೋಡ್ಬೋದು ಸ್ಯಾರಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಜನ ಇಷ್ಟಪಟ್ರಿ. ಹಾಗೆ ಬ್ಲೌಸಲ್ಲೂ ಕೂಡ ಸ್ಯಾರಿ ಮ್ಯಾಚಿಂಗ್ ಡಿಸೈನೇ ಬಂದಿದೆ, ನೋಡ್ಬೋದು. ಸೊ ನೀವು ಎಕ್ಸ್ಟ್ರಾ ಡಿಸೈನ್ ಮಾಡಿಸೋದು ಅವಶ್ಯಕತೆನೇ ಇಲ್ಲ. ಸೊ ನೀವು ಸ್ಯಾರಿ ಬ್ಲೌಸಲ್ಲಿ ಬಂದಿರುವಂಥ ಡಿಸೈನ್ನೇ ಕರೆಕ್ಟ್ ಫಿಟ್ಟಿಂಗ್ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನೋಡ್ಬೋದು, ಫ್ಯಾಬ್ರಿಕ್ ಕೂಡ ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ ಅವೈಲಬಲ್ ಕಲರ್ಸ್ ನೋಡೋಣ. ಫಸ್ಟ್ ಕಲರ್ ಬಂದು ರೋಸ್ ಪಿಂಕ್ ನೋಡ್ಬೋದು, ಲೈಟ್ ರೋಸ್ ಪಿಂಕ್. ನೆಕ್ಸ್ಟ್ ಬಂದು ಇದು ರಾಮ ಗ್ರೀನ್ ಕಲರಲ್ಲಿದೆ ನೋಡ್ಬೋದು. ನೆಕ್ಸ್ಟ್ ಬ್ಲ್ಯಾಕ್ ಕಲರಲ್ಲಿ ಬಂದಿದೆ ನೋಡ್ಬೋದು. ಆ್ಯಂಡ್ ನೆಕ್ಸ್ಟು ನಾನು ವೇರ್ ಮಾಡಿದ್ದೀನಲ್ಲ ಅದೇ ಕಲರ್ ಪಿಂಕ್. ಸೊ ನೆಕ್ಸ್ಟ್ ಬಂದು ಈ ವೈನ್ ಕಲರ್ ಜೊತೆಗೆ ಕಾಪರ್ ಕಲರಲ್ಲಿ ಕೂಡ ಬಂದಿದೆ. ಸೊ ಇಷ್ಟು ಕಲರ್ಸ್ ಎಲ್ಲ ಅವೈಲಬಲ್ ಇದೆ, ಕಂಪ್ಲೀಟ್ ಸ್ಟಾಕ್ ರೆಡಿ ಇದೆ. ನಾನು ವೇರ್ ಮಾಡಿದ್ದು ಮಿನಿಮಮ್ ನಿಮ್ಗೆ ಫಿಫ್ಟೀನ್ ಕಲರ್ಸು ನಮ್ಮ ಶಾಪಲ್ಲಿ ಅಟ್ ಪ್ರೆಸೆಂಟ್ ಹ್ಯಾಂಡ್ ಸ್ಟಾಕ್ ಇದೆ ಅಂತ ಹೇಳ್ಬೋದು. ಸೊ ಪ್ರೈಸು ಪ್ರೀವಿಯಸ್ ಪ್ರೈಸ್ ಬಂದು ಸಾವಿರದ ಎಂಟುನೂರು ರೂಪಾಯಿ ಇತ್ತು, ಬಟ್ ಇವಾಗ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಇದೆ. Thousand seven fifty free shipping ಇದೆ. So all over the sari ಈ ಥರ ಡಿಸೈನ್ ಬರುತ್ತೆ, ಅಂದರೆ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ, ಹಾಗೆ ಕಟ್ ವರ್ಕ್ ಕೊಟ್ಟಿದ್ದಾರೆ ನೋಡ್ಬೋದು. ಸ್ಯಾರಿ ತುಂಬ ರಿಚ್ ಆಗಿ ಕಾಣುತ್ತೆ ವೇರ್ ಮಾಡಿದ್ರೆ. ಮದುವೆಗಳಿಗೆಲ್ಲ ಆರಾಮಾಗಿ ನೀವು ಇದನ್ನು ಉಟ್ಕೊಂಡು ಹೋಗ್ಬೋದು. ಬ್ಲೌಸ್ಗೆ ಎಕ್ಸ್ಟ್ರಾ ಡಿಸೈನ್ ಅವಶ್ಯಕತೆ ಇಲ್ಲ, ಅದರಲ್ಲಿರೋ ಡಿಸೈನೇ ನೀವು ಪರ್ಫೆಕ್ಟಾಗಿ ಮ್ಯಾಚ್ ಮಾಡಿಕೊಂಡ್ರೆ ಸಾಕು. ಸೊ ನೋಡಿ, ಇಷ್ಟು ಕಲರ್ಸ್ ಅವೈಲಬಲ್ ಇದೆ. ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. Price thousand seven fifty free shipping. So ನಿಮಗೆ ಇದರಲ್ಲಿ ಯಾವುದೇ ಕಲರ್ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾರ ಅಂತ ಯಶ್ ಫ್ಯಾಷನ್ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ ಸಮೇತ ಮೆಸೇಜ್ ಮಾಡಿ ಅಂತ ಹೇಳ್ತಾ, thanks for watching. ನಮಸ್ಕಾರ.